ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ನಾವೀಗ ತುಂಗಭದ್ರಾ ಜಲಾಶಯದ ಕೆಳಮಟ್ಟದ ಕಾಲುವೆ ನೂರ ಹದಿನೇಳನೇ ಕಿಲೋಮೀಟರ್ ಹತ್ರ ಇಲ್ಲಿ ಅಕ್ವಿಡೇಟ್ ಹತ್ರ ಬಂದಿದ್ವಿ. ಅಂದ್ರೆ ಇಲ್ಲಿ ಕಾರಣ ಏನು, ಇವತ್ತು ಇಷ್ಟೆಲ್ಲ ರೈತರು ಬಂದಿರೋದು ಬೇಸಿಗೆ ಬೆಳೆ ನೀರು ಉಳಿಸ್ಬೇಕು, ಬೇಸಿಗೆ ಬೆಳೆ ನೀರು ಬೇಕು. ಇಲ್ಲಿ ಏನ್ ಮಾಡ್ತಿದಾರ, ಕೆನಲ್ಲಾಗ ಹೆಚ್ಚು ಎಕ್ಸ್ಟ್ರಾ ವಾಟರ್ ಬಿಟ್ರ ಡ್ಯಾಮ್ಲಿದ್ದ. ಯಾಕೆ ಬಿಡ್ತದ್ರಿ? ಇವಾಗ ನೀರು ಸೇವ್ ಮಾಡ್ರಿ, ಬೇಸಿಗೆ ಬೆಳೆ ನೀರು ಉಳಿಸ್ರಿ. ಇದು ಬಿಟ್ಟು ಇವತ್ತು ಅಕ್ವಿಡೇಟ್ಗಳು ಇಲ್ಲಿ ಈಗಾಗಲೇ ಬೆಳೆಗಳೆಲ್ಲ ಕೊಯ್ ಕೊಯ್ಲಿ ಬಂದವ. ಇನ್ನೊಂದು ಹದಿನೈದು ದಿನದ ಭತ್ತ ಕಟಾವು ಮಾಡ್ಬೇಕು. ಇದು ಹೆಚ್ಚುವರಿ ಮಳೆ ಆಗೈತೆ, ನೀರು ಬೇಕಿಲ್ಲ ಹೊಲಗಳಿಗೆ. ಆದ್ರೆ ಇಲ್ಲೇನು ಡ್ಯಾಮ್ ಮುಂದೆ ಕಾಲುವೆಗಳು ಸುರಕ್ಷತೆಗಾಗಿ ಎಲ್ಲಂದ್ರಲ್ಲೇ ಹಳ್ಳಕ್ಕೆ ಎತ್ತದಾರ ನೀರು. ಅಂದ್ರೆ ಈ ರೀತಿಯಾಗಿ ಹಳ್ಳಕ್ಕೆ ನೀರು ಎತ್ತಿದ್ರೆ ಏನೋ ಪರಿಸ್ಥಿತಿ, ರೈತರ ಪರಿಸ್ಥಿತಿಗಳು ಬೆಳೆದ್ವೇನಾತವ. ಒಂದ್ ಕಡೆಗೆ ಅತಿವೃಷ್ಟಿ, ಒಂದ್ ಕಡೆಗೆ ಇವಾಗ ಹಳ್ಳಕ್ಕೆ ಕೊಚ್ಚೋದ್ರಿಗೆ ನಾಳೆ ಪರಿಹಾರ ಯಾರು ಕೊಡ್ತಾರ? ಅಂದ್ರೆ ಬೆಳೆದಿರ್ತಕ್ಕಂಥ ರೈತರ ಪರಿಸ್ಥಿತಿಗಳು ಏನಾತವ? ಅಂದ್ರೆ ಇದು ನಾವೆಲ್ಲರೂ ಒಂದ್ ಕಡೆ ಹೋರಾಟ ಮಾಡ್ತಿರೋದೇನೋ, ಬೇಸಿಗೆ ಬೆಳೆ ನೀರು ಉಳಿಸ್ರಿ, ಬೇಸಿಗೆ ಬೆಳೆ ನೀರು ಕೊಡ್ರಿ ಅಂತ ಹೇಳಿದ್ರೆ ಡ್ಯಾಮ್ನಲ್ಲಿ ನೀರು ಜಲ್ದಿ ಖರ್ಚಾಗ್ಬೇಕಂತ ಕಾಲುವೆಗಳಿಗೆ ಎರಡ್ ಸಾವಿರ ಬಿಡಲಿ ಮೂರ್ ಸಾವಿರ ಆಗಿ ನೀವು ಬಿಟ್ಟು ಹಾಳು ಮಾಡ್ತಾ ಇದೀರ. ಈ ನೀವೇನಾದ್ರೂ ಕೂಡ ಸುರಕ್ಷಿತವಾಗಿ ನೀರು ಕಾಲುವೆಗಳಿಗೆ ಕಮ್ಮಿ ಮಾಡಿ ನೀರು ಸೇವ್ ಮಾಡಿ ಬೇಸಿಗೆ ಬೆಳೆ ನೀರು ಕೊಡದೆ ಹೋದ್ರೆ ನಾವೆಲ್ಲ ರೈತರು ಕೂಡ ಉಗ್ರ ಹೋರಾಟಕ್ಕೆ ಸಿದ್ಧ. ಈ ರೀತಿಯಾಗಿ ನೀವು ಹೆಚ್ಚುವರಿ ನೀರನ್ನ ಎಲ್ಲಂದ್ರಲ್ಲಿ ಹಳ್ಳಕ್ಕೆ ಬಿಡೋದಕ್ಕೆ ಗೊತ್ತಾಯ್ತು ಅಂದ್ರೆ ನಿಮ್ಮನ್ನ ಅಧಿಕಾರಿಗಳನ್ನ ಕೈಕಾಲು ಕಟ್ಟಿ ಹಳ್ಳಕ್ಕೆ ಹಾಕ್ತೀವಿ ನಾವು, ಕಾಲಕ್ಕೆ ಬಿಟ್ಬಿಡ್ತೀವಿ.
ಈ ಸಲ ಬಹಳ ರೈತರು ಕುಗ್ಗಿದ್ದಾರೆ. ಈ ಸಲ ಸೈಕ್ಲೋನ್ ಬಂದು ಯಾವುದೇ ಥರದ T B ಡ್ಯಾಮ್ ಬೋರ್ಡ್ನಲ್ಲಿ ಯಾವುದೇ ಕಟ್ಟಡಗಳು ನಿರ್ಮಾಣ ಆಗಿಲ್ಲ. ರೈತರು ಒಂದೇ ಬೆಳೆ ಅಂತೇಳಿ ಇವತ್ತು ರಾತ್ರಿ ಇಲ್ಲದೆ ಹಗಲಿಲ್ಲದೆ ಕಷ್ಟ ಬಿದ್ದು ಇವತ್ತು ಮಾಡ್ತಾ ಇದಾರ. ಆದ್ರೆ ಇವತ್ತು ಈ ಎಸ್ಕೇಪ್ ಅಂತೇಳಿ ಇವತ್ತು ರೈತರಿಗೆ ಹರಿಸಿದ್ರೆ ಇದ್ದುದು ನೆಲ್ಲಾಗಿ ನೆಲಕಚ್ಚಿ ಹೋಗ್ಬಿಡ್ತಂತೇಳಿ ಇವತ್ತು ರೈತರು ಕಣ್ಣೀರು ಇಡ್ತಾ ಇದಾರ. ಇವತ್ತು ಅದೇ ತರದ ಎಸ್ಕೇಪ್ಗಳಿಗೆ ನೀರು ಎತ್ತಿದ್ರೆ ಲಾಸ್ಟ್ಗೆ ರೈತರಿಗೆ ಅನ್ನ ಸಿಗಂಗಿಲ್ಲ ಅಂತೇಳಿ ಇವತ್ತು ನಮ್ಮ ಬಂಧು ಮಿತ್ರರು ಎಲ್ಲ ರೈತ ಮಿತ್ರರು ಬಂದಿದ್ದಾರೆ ಇಲ್ಲಿ. ಅದೇ ನಮ್ಮ ಅಧ್ಯಕ್ಷರಾದಂಥ ಪುರುಷೋತ್ತಮ ಗೌಡ ಸಾರ್ ಅವರು ತಕ್ಷಣವೇ Ballari ಯಿಂದ ಬಂದು ಇವತ್ತು ಮಾಧ್ಯಮದಲ್ಲಿ ಕೊಡ್ತಾ ಇದೆ ಅಂತ ಹೇಳ್ತಾ ಇದ್ದೀನಿ ಬಂಧುಗಳೇ. ಇವತ್ತು ತಕ್ಷಣವೇ ಇವತ್ತು ಎರಡು ಬೆಳೆ ನೀರು ಕೊಡ್ಬೇಕಂತೇಳಿ ತಮ್ಮ ರಾಜ್ಯ ಸರ್ಕಾರಕ್ಕೆ ನಾವು ಮನೆ ಮಾಡ್ತಕ್ಕಂತೇಳಿ ಎರಡು ಮಾತುಗಳು ಮಾತಾಡುತ್ತಾ ಜೈ ಹಿಂದ್, ಜೈ ಕರ್ನಾಟಕ, ತುಂಗಭದ್ರಾ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.